ಬಾಲಿವುಡ್ ಭಾಯ್ಜಾನ್ ನಟ ಸಲ್ಮಾನ್ ಖಾನ್ಗೆ ಬೆದರಿಕೆ ಕರೆಗಳು ಬರುವುದು ಹೊಸತೇನಲ್ಲ. ನಿರಂತರವಾಗಿ ಅವರಿಗೆ ಕೊಲೆ ಬೆದರಿಕೆಗಳು ಬರ್ತಾನೆ ಇರುತ್ತೆ. ಇನ್ನು ನಿನ್ನೆಯೂ ಕೂಡ ನಟ ಸಲ್ಮಾನ್ ಖಾನ್ ರವರನ್ನ ಹತ್ಯೆ ಮಾಡುವುದಾಗಿ ಬೆದರಿಕೆ ಸಂದೇಶವೊಂದು ಬಂದಿದೆ. ಹೌದು, ಮುಂಬೈನ ವರ್ಲಿಯಲ್ಲಿರುವ ಸಾರಿಗೆ ಇಲಾಖೆಯ ವಾಟ್ಸಪ್ ನಂಬರ್ಗೆ ಮೆಸೇಜ್ ಅನ್ನ ಕಳಿಸಿ ನಟ ಸಲ್ಮಾನ್ ಖಾನ್ ಅವರ ಮನೆಗೆ ನುಗ್ಗಿ ಅವರನ್ನ ಕೊಲ್ಲುವುದಾಗಿ ಮತ್ತು ಅವರ ಕಾರನ್ನ ಬಾಂಬ್ ಇಟ್ಟು ಸ್ಫೋಟಿಸುವುದಾಗಿ ಬೆದರಿಕೆ ಸಂದೇಶದಲ್ಲಿ ಹೇಳಲಾಗಿದೆ. ಈ ಬೆದರಿಕೆ ಸಂದೇಶಕ್ಕೆ ಸಂಬಂಧಪಟ್ಟಂತೆ ವರ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಅಪರಿಚಿತ ವ್ಯಕ್ತಿಯ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿತ್ತು. ಪ್ರಕರಣ ದಾಖಲಿಸಿಕೊಂಡು ತನಿಖೆ ಶುರು ಮಾಡಿದಂತಹ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ಆರೋಪಿಯ ಹೆಸರು ಮಯಾಂಕ್ ಪಾಂಡ್ಯ. ಈತನಿಗೆ 26 ವರ್ಷ, ಗುಜರಾತ್ನ ವಡೋದರ ನಿವಾಸಿ ಅನ್ನುವುದು ತಿಳಿದು ಬಂದಿದೆ. ಇನ್ನು ಆರೋಪಿ ಮಯಾಂಕ್ ಏಪ್ರಿಲ್ 13ರಂದು ಬೆಳಗ್ಗೆ 6:30ಕ್ಕೆ ಮುಂಬೈನ ವರ್ಲಿ ಸಂಚಾರ ಪೊಲೀಸರ ವಾಟ್ಸ್ಆಪ್ ನಂಬರ್ಗೆ ಬೆದರಿಕೆ ಸಂದೇಶವನ್ನ ಕಳಿಸಿದ್ದ. ಆ ಸಂಖ್ಯೆಯನ್ನ ಟ್ರ್ಯಾಕ್ ಮಾಡಿದಾಗ ಅದು ಗುಜರಾತ್ನ ವಡೋದರದ್ದು ಅನ್ನೋದು ತಿಳಿದು ಬಂದಿದೆ. ತಕ್ಷಣವೇ ಕಾರ್ಯಾಚರಣೆಗಿಳಿದಂತಹ ಪೊಲೀಸರು ಶಂಕಿತ ಮಯಾಂಕ್ನನ್ನ ಅರೆಸ್ಟ್ ಮಾಡಿದ್ರು. ಆರೋಪಿ ಮಯಾಂಕ್ನನ್ನ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸಿ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಇನ್ನು ಪೊಲೀಸರ ತನಿಖೆಯಿಂದ ಗೊತ್ತಾಗಿರೋದೇನಪ್ಪಾ ಅಂದ್ರೆ, ಮಯಾಂಕ್ ಮಾನಸಿಕ ಅಸ್ವಸ್ಥ ಅನ್ನೋದು, ಮಾನಸಿಕ ಆರೋಗ್ಯ ಸಮಸ್ಯೆಗಳಿಂದ ಆತ ಬಳಲ್ತಿದ್ದಾನೆ ಅನ್ನೋದು ತಿಳಿದು ಬಂದಿದೆ. ವಿಚಾರಣೆಗೊಳಪಡಿಸಿ ಆತನನ್ನ ಬಿಟ್ಕಳಿಸಿದ್ದು 2-3 ದಿನಗಳ ನಂತರ ಮತ್ತೆ ವಿಚಾರಣೆಗೆ ಬರುವಂತೆ ತಿಳಿಸಿದ್ದಾರೆ ಎನ್ನಲಾಗಿದೆ. ಇನ್ನು ಪೊಲೀಸರ ವಿಚಾರಣೆಯಿಂದ ಗೊತ್ತಾಗಿರುವುದು ಮಯಾಂಕ್ ಒಬ್ಬ ಮಾನಸಿಕ ಅಸ್ವಸ್ಥ ಅಂತ. ಆದರೆ ಈ ಸಂದೇಶವನ್ನ ಕಳಿಸಿದ್ದು ಯಾರು ಅನ್ನೋದ್ರ ಬಗ್ಗೆನೇ ಇದೀಗ ಅನುಮಾನ ಶುರುವಾಗಿದ್ದು, ಪೊಲೀಸರ ತನಿಖೆಯಿಂದಷ್ಟೇ ಸತ್ಯಾಸತ್ಯತೆ ಹೊರಬರಬೇಕಿದೆ. ಇನ್ನು ಕಳೆದ ವರ್ಷ ನಟ ಸಲ್ಮಾನ್ ಖಾನ್ ರವರ ಬಾಂದ್ರಾ ನಿವಾಸದ ಹೊರಗೆ ಹಲವು ಸುತ್ತು ಗುಂಡು ಹಾರಿಸಿ ಅವರ ಹತ್ಯೆಗೆ ಯತ್ನವನ್ನ ಪಡಲಾಗಿತ್ತು. ಆ ಅಟ್ಯಾಕ್ನ ಹೊಣೆಯನ್ನ ಲಾರೆನ್ಸ್ ಬಿಷ್ಣೋಯಿ ತಂಡ ಹೊತ್ತಿಕೊಂಡಿತ್ತು. ಇನ್ನು ಲಾರೆನ್ಸ್ ಬಿಷ್ಣೋಯಿ ತಂಡದಿಂದಲೇ ಸಲ್ಮಾನ್ ಖಾನ್ ರವರಿಗೆ ಅನೇಕ ಬಾರಿ ಜೀವ ಬೆದರಿಕೆ ಬಂದಿದೆ. ಸದ್ಯಕ್ಕೆ ಲಾರೆನ್ಸ್ ಬಿಷ್ಣೋಯಿ ಗುಜರಾತ್ನ ಸಬರಮತಿ ಜೈಲಿನಲ್ಲಿದ್ದಾನೆ. ಈ ನಡುವೆ ನಟ ಸಲ್ಮಾನ್ ಖಾನ್ಗೆ ಮತ್ತೊಮ್ಮೆ ಜೀವ ಬೆದರಿಕೆಯ ಸಂದೇಶ ಬಂದಿದೆ.